ನಾಡಹಬ್ಬ ಮೈಸೂರು ದಸರಾವನ್ನ ಇವತ್ತು ಬೂಕರ್ ಪ್ರಶಸ್ತಿ ವಿಜೇತೆ ಲೇಖಕಿ ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಿದ್ರು. ಹೌದು, ಇವತ್ತು ಬೆಳಿಗ್ಗೆ ಹತ್ತು ಹತ್ತರಿಂದ ಹತ್ತು ನಲವತ್ತೆಂಟರ ಒಳಗೆ ಸಲ್ಲುವಂತಹ ಶುಭ ವೃಷಿಕ ಲಗ್ನದಲ್ಲಿ ಚಾಮುಂಡಿ ದೇವಿಯ ಮೂರ್ತಿಗೆ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕ ಮೈಸೂರು ದಸರಾಗೆ ವಿದ್ಯುಕ್ತ ಚಾಲನೆ ಸಿಕ್ಕಿದೆ. ಸರ್ಕಾರ ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟಕರನ್ನಾಗಿ ಆಯ್ಕೆ ಮಾಡಿದಂತಹ ಸಂದರ್ಭದಲ್ಲಿ ಅವರ ಆಯ್ಕೆಗೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಸಾಕಷ್ಟು ಟೀಕೆಗಳು ಕೂಡ ಕೇಳಿ ಬಂದಿದ್ವು. ಅದೆಲ್ಲದಕ್ಕೂ ಕೂಡ ಇವತ್ತು ದಸರಾವನ್ನ ಉದ್ಘಾಟನೆ ಮಾಡಿದ ಬಳಿಕ ಬಾನು ಮುಷ್ತಾಕ್ ಅವರು ಸಾಮರಸ್ಯದ ಸಂದೇಶವನ್ನ ಸಾರೋ ಮೂಲಕ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು ಉದ್ಘಾಟನೆಗೂ ಮುನ್ನ ಬಾನು ಮುಷ್ತಾಕ್, ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಗಣ್ಯಾತಿ ಗಣ್ಯರು ಚಾಮುಂಡಿ ದೇವಿಯ ವಿಶೇಷ ಪೂಜೆ ಪುನಸ್ಕಾರದಲ್ಲಿ ಭಾಗಿಯಾಗಿದ್ರು. ಈ ವೇಳೆ ಅರ್ಚಕರು ಬಾನು ಮುಷ್ತಾಕ್ ಅವರ ಕೈಗೆ ಹೂವಿನ ಹಾರ ನೀಡಿ ಮಂಗಳಾರತಿಯನ್ನ ನೀಡಿದ್ರು. ಇನ್ನು ಉದ್ಘಾಟನೆಯ ಭಾಷಣದಲ್ಲಿ ಮಾತನಾಡಿದ ಬಾನು ಮುಷ್ತಾಕ್ ಅವರು ತಮ್ಮನ್ನ ವಿರೋಧಿಸಿದವರಿಗೆ ಖಡಕ್ಕಾಗಿಯೇ ತಮ್ಮ ಮಾತುಗಳ ಮೂಲಕ ತಿರುಗೇಟನ್ನ ಕೊಟ್ರು. ಪ್ರೀತಿಯ ಸಮಾಜವನ್ನ ಕಟ್ಟೋಣ, ಎಲ್ಲರಿಗೂ ಸಮಪಾಲು ಸಮಬಾಳು ಇರಲಿ ಅಂತ ಭಾಷಣದಲ್ಲಿ ಹೇಳಿದ್ರು. ಭಾಷಣದ ಸಂದರ್ಭದಲ್ಲಿ ನಾನು ನೂರಾರು ದೀಪಗಳನ್ನ ಈ ಹಿಂದೆಯೂ ಬೆಳಗಿದ್ದೇನೆ, ಪುಷ್ಪಾರ್ಚನೆಯನ್ನ ಮಾಡಿದ್ದೇನೆ, ಮಂಗಳಾರತಿಯನ್ನ ಸ್ವೀಕರಿಸಿದ್ದೇನೆ ಅಂತ ಹೇಳಿದ್ರು. ಇನ್ನು ಸಿಎಂ ಸಿದ್ದರಾಮಯ್ಯನವರು ಕೂಡ ಕಾರ್ಯಕ್ರಮದಲ್ಲಿ ಮಾತನಾಡಿ ಸಹಿಷ್ಣುತೆ, ಸಹಬಾಳ್ವೆ, ಸಾಮರಸ್ಯದ ಮಹತ್ವವನ್ನ ಸಾರಿ ಹೇಳಿದ್ರು. ಅನೇಕ ವಿರೋಧದ ನಡುವೆಯೂ ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆಯಾಗಿದ್ದು ಈ ಆಯ್ಕೆ ಸರಿ ಇದೆ ಅಂತ ಹೇಳಿ ಕೂಗಿ ಕೂಗಿ ಹೇಳಿದ್ರು ಸಿಎಂ ಸಿದ್ದರಾಮಯ್ಯನವರು.